ಸರ್ ಇವ್ರಿಗೆ ನಾನ್ ನಿನ್ನೆ ನಿಮ್ಮ ಹತ್ರ ಬಂದು ಇವ್ರಿಗೆ ಮನೆ ಕೊಡಬೇಡಿ ಅಂತ ಹೇಳಿದೆ ಅಂತ ಒಂದ್ ಡೌಟ್ ಇದೆ ಹೌದಾ ಸರ್ ಹೇಳಿ ನಿಜನ ಹೇಳಿ ನಾನೇನಾದ್ರೂ ನಿನ್ನೆ ಬಂದಿದ್ನಾ ಹೇಳಿ ಸರ್ ಹೇಳಿ ಇಲ್ಲ ಇಲ್ಲ ಹಾಗೆ ಅಲ್ಲ ಏನೇ ಇಲ್ಲ ನನಗೆ ಮನೆ ಕೊಡೋದಕ್ಕೆ ಇಷ್ಟ ಇಲ್ಲ ಅದಕ್ಕೆ ಕೊಡ್ಲಿಲ್ಲ ನಮಗೆಲ್ಲ ಗೊತ್ತಾಗೋಯ್ತು ಅಲ್ಲ ಇದಕ್ಕೂ ಮುಂಚೆ ನನ್ನನ್ನು ಯಾವತ್ತಾದ್ರೂ ನೀವು ನೋಡಿದೀರಾ ಇಲ್ಲ ಇವತ್ತೇ ನೋಡ್ತಿರೋದು ಯಾರು ನೀನು ನೋಡಿದ್ರ ನಾನು ಯಾರು ಅಂತಾನೆ ಅವ್ರಿಗೆ ಗೊತ್ತಿಲ್ಲ ನನ್ನಂತವ್ರೇಲೆ ಅನುಮಾನ ಪಡ್ತೀರಪ್ಪ ಹೋಗ್ಲಿ ಬಿಡಿ ಬನ್ನಿ ಹೋಗೋಣ ಅಲ್ಲ ಅದು ಡೌಟ್ ಕ್ಲಿಯರ್ ಡೌಟ್ ಕ್ಲಿಯರ್ ಆಯ್ತು ஆய் இன்னொந்தி ஆய் தான் தீவிர இவனே மக்க ஏல் தங்க இட